ಸರ್ ಶೋರೂಮ್ ಕಂಡೀಷನ್ ಬರೀ ಓಡಿರೋದು ಮುನ್ನೂರ ಎಂಬತ್ತು ಗಂಟೆ ಅಂದ್ರೆ ಇನ್ನ ಅವರು ಐದು ವರ್ಷ ಓಡಿಸಿದ್ರು ಏನಾಗಲ್ಲ. ಇದು ಯಾರು ತೊಂದ್ರೆ ಅವರೇ ಫಸ್ಟ್ ಓನರ್. ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲ್, ಎಷ್ಟು ಮುಂದೆ ಹೋಗುತ್ತೋ ಅಷ್ಟೇ ಹಿಂದಕ್ಕೆ ಹೋಗುತ್ತೆ. ಇದು seven three five F double ಅಂತ ಆರ್ನೂರ ಐದು ಗಂಟೆ ಓಡಿದೆ, ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲ್ ಗಾಡಿ. ಫೈನಲ್ ಪ್ರೈಸ್ ಬಂದು ನಿಮಗೆ ನಾಲ್ಕು ಎಪ್ಪತ್ತು. ಇದು seven three five X T ಅಂತ, ಇದು ಅರವತ್ತಾರು ಪಾಸಿಂಗ್ ಗಾಡಿ. ಫೈನಲ್ ಐದು ಹತ್ತು ಕೊಡ್ತೀವಿ.
ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ಸರ್? ಸ್ನೇಹಿತರೆ, ಇವಾಗ ನಮ್ಮ ಜೊತೆ ಇದ್ದಾರೆ ನಂಜೇಶ್ ಕುಮಾರ್ ಅಂತ ಹೇಳಿ. ಹದಿನೈದರಿಂದ ಒಂದು ಇಪ್ಪತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ tractor ಫೀಲ್ಡ್ ಅಲ್ಲಿ. ಸ್ಟ್ಯಾಂಡರ್ಡ್ ಕಂಪ್ನಿಯಲ್ಲಿ ವರ್ಕ್ ಮಾಡಿಬಿಟ್ಟು ಇವಾಗ ನಮ್ಮದೇ ಒಂದು ಸ್ವಂತಾಗಿ ಏನು ಕಟ್ಕೊಳ್ಳೋಣ ಅಂತ ಹೇಳಿ ಕಂಪ್ಲೀಟ್ ಆಗಿ ಅವ್ರದೇ ಒಂದು ಉದ್ಯಮನ ಪ್ರಾರಂಭ ಮಾಡಿದ್ದಾರೆ. ಈಗ ಓವರ್ ಆಲ್ ಆಗಿ karnataka ದಲ್ಲಿರುವಂತಹ ಒಳ್ಳೆ ಒಳ್ಳೆ ಕಲೆಕ್ಷನ್ ಗಳನ್ನ ತಗೊಂಡು secondhand ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನ ಡೈರೆಕ್ಟ್ ಆಗಿ ಒಂದು ರೈತರಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡ್ತಿದ್ದಾರೆ. ಹಾಗೆ ಪ್ರತಿ ಒಂದು tractor ಇವ್ರ ಹತ್ರ ಸಿಗುವ ಒಂದು ಪ್ರತಿ ಒಂದು tractor ಗೆ ಬೇಕಾಗಿರುವಂತಹ ಲೋನ್ ಫೆಸಿಲಿಟಿ ಕೂಡ ಮಾಡ್ತಾರೆ.
ಇದು Massey Ferguson two four six ಅಂತ, ಎಷ್ಟು ಮುಂದೆ ಹೋಗುತ್ತೋ ಅಷ್ಟೇ ಹಿಂದಕ್ಕೆ ಹೋಗುತ್ತೆ. ಇದರಲ್ಲಿ ಮೂರು ಶಿಫ್ಟ್ ಇದೆ, ಎಲ್ಲಾ ಗೇರಲ್ಲೂ front forward, eight forward, four reverse ಸಿಗುತ್ತೆ. ಇಂಜಿನ್ ಮೇಂಟೆನೆನ್ಸ್ ಎಲ್ಲ masseyferguson ಇಂಜಿನ್, ನಲವತ್ತಾರು ಎಚ್ ಪಿ ಗಾಡಿ ಇರೋದ್ರಿಂದ ಒಳ್ಳೆ ಮೈಲೇಜ್ ಕೊಡುತ್ತೆ.
ಒಳ್ಳೆ ಮೈಲೇಜ್
ಇದು ಸಾವಿರ ಗಂಟೆ ಓಡಿದೆ, ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲ್, ಎಲ್ಲೋ ಬೋರ್ಡ್ ಇದೆ, ವೈಟ್ ಬೋರ್ಡ್ ಮಾಡಿ ಕೊಡ್ತೀವಿ, ಕಸ್ಟಮರ್ ಏನು ಮಾಡಂಗಿಲ್ಲ. ಒಂದು ಫೋರ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಕೊಟ್ಬಿಡ್ತೀವಿ final rate. Three eight zero ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲ್ ಗಾಡಿ. ಇದು ಆಲ್ರೆಡಿ ರಿಜಿಸ್ಟರ್ ಆಗಿದೆ, ವೈಟ್ ಬೋರ್ಡ್ ರಿಜಿಸ್ಟರ್ ಇದೆ, ಆರ್ನೂರ ಐದು ಗಂಟೆ ಓಡಿದೆ. ಫೈನಲ್ ಪ್ರೈಸ್ ಬಂದು ನಿಮಗೆ ನಾಲ್ಕು ಎಪ್ಪತ್ತು. ಇದು ಎರಡ್ ಸಾವಿರದ ಇಪ್ಪತ್ಮೂರು. ಇದು ಯಾರು ತೊಂದ್ರೆ ಅವರೇ ಫಸ್ಟ್ ಓನರ್, ಸಾವಿರ ಗಂಟೆ ಹೊಡಿದೆ. ಇದು ಅಷ್ಟೇ ಸೇಮ್ ಪ್ರೈಸ್ ಫೋರ್ ಏಯ್ಟಿ. ಇದು ಏಸ್ ಅಂತ, ಇದು ಮಲ್ಟಿ ಸ್ಪೀಡ್ ಪಿಟೋ ಇದೆ. ಇದು ಇದು ಎಲ್ಲೋ ಬೋರ್ಡ್ ಇದೆ, ಅವ್ರು ವೈಟ್ ಬೋರ್ಡ್ ಮಾಡ್ಕೊಡ್ತೀನಿ. ಇಪ್ಪತ್ಮೂರು ಮಾಡಲ್ ಗಾಡಿ ತ್ರೀ ಸೆವೆಂಟಿ ಕೊಡ್ತೀನಿ. ಇದು seven three five F double ಅಂತ, ಇಪ್ಪತ್ಮೂರು ಮಾಡಲ್ ಗಾಡಿ, ಆರ್ನೂರ ಐದು ಗಂಟೆ ಓಡಿದೆ. ಫೈನಲ್ ಪ್ರೈಸ್ ನಾಲ್ಕು ಎಪ್ಪತ್ತು ಕೊಡ್ತೀವಿ.
ಸರ್. ನೆಗೋಷಿಯೇಟ್ ಅಂದ್ರೆ ಇನ್ನೂ ಮ್ಯಾಕ್ಸಿಮಮ್ ಎಷ್ಟು ಕಡಿಮೆ ಆಗ್ಬೋದು?
ಇನ್ನ ಬನ್ನಿ, ಒಂದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡುವ ನಿಮ್ಮಿಂದ.
ಹಾಂ, Okay
Seven three five X T ಅಂತ ಏಳ್ನೂರ ಐದು ಗಂಟೆ ಓಡಿದೆ, ಐದು ಇಪ್ಪತ್ತು ಫೈನಲ್ ಕೊಡ್ತೀವಿ.
ಸರ್. ಈಗ ರೈತರಿಗೆ ಒಂದು ಭಯ ಇರುತ್ತೆ ಸರ್ ಒಳಗಡೆ, ಏನಂತ ಹೇಳಿದ್ರೆ secondhand ಹ್ಯಾಂಡ್ ಗಾಡಿ ಅಂತ ಹೇಳಿದ್ರೆ ಗೊತ್ತಿರಂಗಿಲ್ಲ ಗಾಡಿ ಹೆಂಗಾಗಿದೆ ಏನೋ.
ಹಾಂ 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 ಹಾಂ
ಮತ್ತೆ ಈಗ ಶೋರೂಮ್ದವ್ರು ವಾರಂಟಿ ಸಿಗುತ್ತೆ. ಈಗ secondhand ಹ್ಯಾಂಡ್ ಅಂದ್ರೆ ಯಾವ ಥರ ವಾರಂಟಿ ಏನು ಅಂತ?
ನಾವು ಕಂಪ್ನಿಯಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಟೂ ತೌಸಂಡ್ ಫೈವಿಂದ ಹಿಡಿದು ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ನಾವು ಅದೆಲ್ಲ ಚೆಕ್ ಮಾಡಿ ಪ್ಯಾರಾಮೀಟರ್ ಚೆಕ್ ಮಾಡ್ತೀನಿ ಗಾಡಿ ತೊಗೊಂಡಿರೋದು.
ಹಾಂ ಹಾಂ ಓಕೆ.
ಅದರಿಂದ ನನ್ನ ಮೇಲೆ ನಂಬಿಕೆ ಇಡ್ಬೋದು. ಯಾಕಂದ್ರೆ ಇಲ್ಲಿವರೆಗೂ ಎಷ್ಟು ಜನ ರೈತ ತೊಗೊಂಡೋಗಿದ್ದಾರೆ ಅಷ್ಟು ಜನ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ, ಯಾರು ಇಲ್ಲಿವರೆಗೂ ಕಿರಿಕಿರಿ ಮಾಡೋದಿಲ್ಲ. Seven four two X T ಅಂತ ಮುನ್ನೂರ ಎಂಬತ್ತೈದು ಗಂಟೆ ಓಡಿದೆ.
ಕಂಡೀಷನ್ ಎಲ್ಲ ಹೇಗಿದೆ ಸರ್ ಇದು?
ಸರ್ ಶೋರೂಮ್ ಕಂಡೀಷನ್ ಬರೀ ಓಡಿರೋದು ಮುನ್ನೂರ ಎಂಬತ್ತು ಗಂಟೆ ಅಂದ್ರೆ ಇನ್ನು ಅವರು ಐದು ವರ್ಷ ಓಡಿಸಿದ್ರು ಏನಾಗಲ್ಲ.
ಹಾಂ ಹಾಂ
ಇದು ಸೆವೆನ್ ಡಬಲ್ ಫೋರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಡಲು, ಆರ್ನೂರ ಐವತ್ತು ಗಂಟೆ ಓಡಿದೆ. ನಾನ್ ಕೊಡ್ತಾ ಇರೋದು ಪ್ರೈಸ್ ಬಂದಿದ್ದು five ninety. Four one five S V plus ಅಂತ, ಇದು ರಿಜಿಸ್ಟರ್ ಗಾಡಿ, ಇಪ್ಪತ್ತೆರಡು ಮಾಡಲು ಗಾಡಿ, ಸಾವಿರ ಗಂಟೆ ಓಡಿದೆ, ನಾಲ್ಕು ಲಕ್ಷ ಎಂಬತ್ತು ಸಾವಿರ ಕೊಡ್ತೀವಿ. ಆರ್ ಎಕ್ಸ್ ಫಾರ್ಟಿ ಟು ಬರೀ ಇನ್ನೂರ ಐವತ್ತು ಗಂಟೆ ಓಡಿದೆ, ಎಲ್ಲೋ ಬೋರ್ಡ್ ಇದೆ, ಅವ್ರ ಹೆಸರು ವೈಟ್ ಬೋರ್ಡ್ ಮಾಡ್ಕೊಡ್ತೀವಿ. ಫೈನಲ್ ಐದು ಇಪ್ಪತ್ತು ಹೇಳ್ತಾ ಇದ್ವಿ. eicher ಟೂ ಏಟ್ ಜೀರೋ ಇಪ್ಪತ್ನಾಲ್ಕು ಮಾಡಲು, ಮುನ್ನೂರ ತೊಂಬತ್ತು ಗಂಟೆ ಓಡಿದೆ. ಇದನ್ನ ನಾವು ನಾಲ್ಕು ಹತ್ತು ಕೊಡ್ತೀವಿ. ಇದು eicher ತ್ರೀ ಏಟ್ ಜೀರೋ ಅಂತ ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲು, ಯಾರು ತೊಗೊಂತಾರೋ ಅವ್ರ ಫಸ್ಟ್ ಓನರು, ಡೀಲರ್ ಗಾಡಿ ಇದು, ಆರ್ನೂರ ಐವತ್ತು ತಾಸು ಓಡಿದೆ, ಐದು ಲಕ್ಷ ಹೇಳ್ತಾ ಇದೀವಿ, ವೇರಿಯೇಷನ್ ಮಾಡ್ಕೊಟ್ಬಿಡ್ತೀವಿ. Four eight zero power steering, ನಲವತ್ತೈದು ಎಚ್ ಪಿ ಗಾಡಿ ಇದು, ಬರೀ ಐನೂರ ಐವತ್ತು ತಾಸು ಓಡಿದೆ, ನಿಮಗೆ ಐದು ಇಪ್ಪತ್ತು ಕೊಟ್ಬಿಡ್ತೀವಿ. Two thousand twenty three ಮಾಡಲು, ಎಲ್ಲೋ ಬೋರ್ಡ್ ಇದೆ, ಬರೀ ನೂರ ಐವತ್ತು ತಾಸು ಓಡಿದೆ ಅಷ್ಟೇ, ಐದು ಲಕ್ಷ ಮೂವತ್ತು ಸಾವಿರ ಕೊಟ್ಬಿಡ್ತೀವಿ. ಇದು powertrac ಇಪ್ಪತ್ಮೂರು ಮಾಡಲು, ಇದು ನಾಲ್ಕು ಇಪ್ಪತ್ತು ಕೊಡ್ತೀವಿ, ಬರೀ ಮುನ್ನೂರು ಗಂಟೆ ಓಡಿದೆ. Sonalika R X thirty five ಇಪ್ಪತ್ನಾಲ್ಕು ಮಾಡಲು ಗಾಡಿ ಇದು, ಏಳ್ನೂರ ಐದು ಗಂಟೆ ಓಡಿದೆ, ಫೈನಲ್ ರೇಟ್ ನಾಲ್ಕು ಎಂಬತ್ತು ಕೊಡ್ತೀವಿ. Solis four two one five ಅಂತ ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲು, ನಾನ್ನೂರ ಐದು ಗಂಟೆ ಓಡಿದೆ, ನಲವತ್ತೆರಡು ಎಚ್ ಪಿ ಗಾಡಿ ಅದು, ನಾಲ್ಕು ಲಕ್ಷ ನಲವತ್ತು ಸಾವಿರ ಕೊಟ್ಬಿಡ್ತೀನಿ.
ರೈತ ಬಾಂಧವರು, ನೀವು ಏನು ನೋಡ್ತಾ ಇದ್ದೀರಾ, ಇವು tractor ಇಷ್ಟೇ ಲಿಮಿಟೆಡ್ ಅಲ್ಲ, ಇನ್ನೂ ಕೂಡ ಅವ್ರ ಕಡೆ ಬೇರೆ ಬೇರೆ ಮಾಡಲ್ಸ್ ಇದಾವೆ. ಇನ್ನೂ ಚಿಕ್ಕ tractor, ದೊಡ್ಡ tractor ಪ್ರತಿಯೊಂದು ಕೂಡ ಇದಾವೆ.
ಹ್ಮ್
ನೀವು ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಏನು ನಂಬರ್ ಬರ್ತಾ ಇದೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಡಿಸ್ಕ್ರಿಪ್ಷನಲ್ಲಿ ನಾನು ಕರೆಂಟ್ ಲೊಕೇಶನ್ ಕೊಟ್ಟಿರ್ತೇನೆ, ಡೈರೆಕ್ಟಾಗಿ ಲೊಕೇಶನಿಗೂ ಬರ್ಬೋದು.
ಅಡ್ರೆಸ್ ಹೇಳ್ಬಿಡ್ತೇನೆ ನೋಡಿ, ಹುಬ್ಳಿಯಿಂದ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಆಗುತ್ತೆ ಏರ್ಪೋರ್ಟ್ ರೋಡು. ತಾರಿಹಾಳ್ ತಾರಿಹಾಳ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿವಾಗ, ಯಾಕಂದರೆ ಫುಲ್ ಇಂಡಸ್ಟ್ರಿಯಲ್ ಏರಿಯಾ ಇದೆ ಇಲ್ಲಿ ಹುಬ್ಳಿದು. ನೀವು ತಾರಿಹಾಳಕ್ಕೆ ಬಂದುಬಿಟ್ರೆ ಸಾಕು, ತಾರಿಹಾಳದಿಂದ ಬ್ಯಾಂಕ್ ಸ್ಟಾಪಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಇದೆ. ಸೊ ನೀವು ತಾರಿಹಾಳ ಒಂದು ಊರಿಗೆ ಬಂದು ಇಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ tractor ಸ್ಟಾಕೆಡ್ ಎಲ್ಲಿದೆ ಸರ್ ತಾರಿಹಾಳದಾಗ ಅಂತೇಳಿ. ನೀವು ಗುಡಿ ಕಡೆ ಎಲ್ಲ ಬಂದು ಕೇಳ್ಬೋದು. ನಾನು Location ಕೂಡ ಕೊಟ್ಟಿರ್ತೇನೆ ಅಥವಾ ನಂಬರ್ ಕೊಟ್ಟಿರ್ತೇನೆ, ನಂಬರ್ಗೆ ನೀವು ಕರೆ ಮಾಡಿರಿ, ಅವ್ರ ಅಡ್ರೆಸ್ ಹಾಕ್ತಾರೆ ನಿಮಗೆ. ಹೃತ್ಪೂರ್ವಕ ಧನ್ಯವಾದಗಳು ನಿಮ್ಮ ಒಂದು ಸಮಯನ ನಮ್ಗೆ ನೀಡಿ ಸಂಪೂರ್ಣವಾದ ನಿಮ್ಮಲ್ಲಿರುವಂಥ ಮಾಡೆಲ್ ಮಾಹಿತಿಯನ್ನು ನಮ್ಗೆ ತಿಳಿಸಿಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಏನು ನಂಬರ್ ಕೊಡ್ತಾ ಇದ್ದೀವಿ, ಅದಕ್ಕೆ ಕರೆ ಮಾಡೋ ಮುಖಾಂತರ ಮಾಹಿತಿನ ತಗೊಳ್ಳಿ. ನೀವು ಡೈರೆಕ್ಟಾಗಿ ಬನ್ನಿ, ಯಾಕಂದರೆ ಒಂದಲ್ಲ ಎರಡಲ್ಲ ಸುಮಾರು ಕಲೆಕ್ಷನ್ಸ್ ಇದಾವೆ. ಇದಷ್ಟೇ ಲಿಮಿಟೆಡ್ ಅಲ್ಲ, ಇವ್ರ ಸರ್ಕಾರಲ್ಲಿ ತುಂಬಾ ಕಲೆಕ್ಷನ್ಸ್ ಇದಾವೆ. ನೀವು ಒಂದು ಗಾಡಿ ನೋಡ್ಕೋಕ್ ಬಂದ್ರೆ ನಾಲ್ಕು ಗಾಡಿ ಹತ್ತು ಗಾಡಿ ಸಿಗ್ತಾ ಹೋಗುತ್ತೆ. ಹಾಗೆ ಈಗ ಮುಂಬರುವಂಥ ಹಿಂಗಾರು ಸ್ಟಾರ್ಟ್ ಆಗುತ್ತೆ ಕಡ್ಲಿ ಸೀಸನ್. ಆ ಕಡ್ಲಿ ಸೀಸನ್ಗೆ ನೀವು ಮಿನಿ tractor ನ ತುಂಬಾ ಹುಡುಕ್ತಿರ್ತೀರಾ, ಆ ಕಲೆಕ್ಷನ್ಸ್ ಕೂಡ ತುಂಬಾನೇ ಇದೆ ಅವ್ರ ಹತ್ರ. ಸೊ ಡೈರೆಕ್ಟ್ ಆಗಿ ಬಂದು ಒಂದ್ಸತಿ ಮೀಟ್ ಆಗಿ ಮಾತಾಡ್ಕೊಂಡು, ಸೊ ನಿಮ್ಗೆ ಯಾವ ಬಜೆಟ್ ಅಲ್ಲಿ ಯಾವ ಗಾಡಿನ ನೋಡ್ತಿದ್ರೆ ಅವ್ರಿಗೆ ಹೇಳಿದ್ರೆ ಸಾಕು, ಅದನ್ನ ಅರೇಂಜ್ ಮಾಡ್ಕೊಡ್ತಾರೆ. ಆ ನಂತರದಲ್ಲಿ ನೀವು ಖರೀದಿ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ.